ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ಕಲಂ 11(1) ಏನು ಸಿದ್ದರಾಮಯ್ಯ ಓದಿದರೋ ಆ ರಿಪೋರ್ಟ್ಗೆ ತಕ್ಕಂತೆಯೇ ರಿಪೋರ್ಟ್ ವರದಿಯನ್ನು ಜನಗಳ ಮುಂದೆ ಇಟ್ಟಿಲ್ಲ. ಅವರು ಮಾಡಿದರೆ ಅವ್ರ ಮನೇಲಿ ಇಟ್ಕೊಂಡಿದ್ರೋ ಗೊತ್ತಿಲ್ಲ, ಆದರೆ ನಮ್ಮ ರಿಪೋರ್ಟ್ನಲ್ಲಿ ಎಲ್ಲೂ ಸಹ ಅವರು ಅನೌನ್ಸ್ ಮಾಡಿಲ್ಲ. ಅನೌನ್ಸ್ ಮಾಡದೇ ಇದ್ಮೇಲೆ ಸರ್ಕಾರಿ ನೌಕರಲ್ಲಿ ನೀವು ಎಷ್ಟು ಯಾವ್ಯಾವ ಜಾತಿ ಎಷ್ಟೆಷ್ಟು ಬೆನಿಫಿಟ್ ತೊಗೊಂಡಿದ್ದಾರೆ ಅಂತ 16(4)ಗೆ ನೀವು ರಿಸರ್ವೇಷನ್ಸ್ ಮಾಡೋಕ್ಕೆ ಬರೋದಿಲ್ಲ. ಮತ್ತು ಎಜುಕೇಷನಲ್ಲಿ ಏನು ಹೇಳ್ತಾರೆ ಇವರು, ಎಜುಕೇಷನಲ್ಲಿ ಒಂದು ಪರ್ಟಿಕ್ಯುಲರ್ ಇಯರ್ ತೊಗೊಂಡಿದ್ದಾರೆ ಅವರು. Venkataswamy commission, Havanur commission. Havanur commission 1972ರಲ್ಲಿ ಒಟ್ಟು SSLC ಎಷ್ಟು ಕಂಟೆಸ್ಟ್ ಮಾಡಿದರು, ಕಾಂಪೀಟ್ ಮಾಡಿದರು, 72ರಲ್ಲಿ ಸ್ಟೇಟ್ ಆವರೇಜ್ ಏನು ಬಂತು, ಆಮೇಲೆ ಪ್ರತಿ ಜಾತಿಯೂ ಎಷ್ಟೆಷ್ಟು ಪರ್ಸೆಂಟೇಜ್ ಶೇರ್ ಮಾಡಿದ್ದಾರೆ. ಅದರಲ್ಲಿ if it is below less than the state average they are included in the 15(4) constituency ಎಜುಕೇಷನಲ್ಲಿ backward ಅಂತ. ಇವರು ಆ ಥರ ರಿಪೋರ್ಟನ್ನು ಎಜುಕೇಷನ್ಗೆ ಅಂತ ಮಾಡಿದ್ದಾರೆ. ಆದರೆ ಎಜುಕೇಷನ್ ಮಾಡಿದಾಗ ಅದರಲ್ಲಿ ಎಲ್ಲೂ ಸಹ ನೀವು ಕನ್ಫ್ಯೂಸ್ ಆಗಬೇಕು, ಯಾರ್ದು ಯಾವ ಇಯರ್ ತೊಗೊಂಡಿದ್ದಾರೆ, ಯಾವ ಇಯರ್ನಲ್ಲಿ ಮಾಡಿದ್ದಾರೆ, ಏನೂ ಕೊಟ್ಟಿಲ್ಲ ಇವರು. 2206 ಪೇಜು ಇದು ಇಲ್ಲಿ ಮಾಡಿದ್ದಾರೆ. ಇದರಲ್ಲಿ ಯಾವ ವರ್ಷ ಅಂತ ಕೊಟ್ಟಿಲ್ಲ, ಎಲ್ಲ ಕ್ವಾಲಿಫಿಕೇಷನ್ಸನ್ನು ಕೇಳಿದ್ದಾರೆ. ಎಲ್ಲ ಕ್ವಾಲಿಫಿಕೇಷನ್ಸು ಕೇಳಿದ ಮೇಲೆ ಯಾವ್ಯಾವ ಜಾತಿಯವರು ಎಷ್ಟು ಎಜುಕೇಷನಲ್ಲಿ ಫಾರ್ವರ್ಡ್ ಆಗಿದ್ದಾರೆ ಅಥವಾ ಬ್ಯಾಕ್ವರ್ಡ್ ಆಗಿದ್ದಾರೆ ಅನ್ನೋದು ಹೆಂಗೆ ಅಸೆಸ್ ಮಾಡ್ತಾರೆ ಇದರಲ್ಲಿ. I am prepared for a direct debate with the chief minister or Kantharaju. Let them convince the people how they distinguish the qualifications particular ಕಮ್ಯುನಿಟಿನ. ಇದು ಒಂದು ತಪ್ಪು. ಆಮೇಲೆ ಜನಸಂಖ್ಯೆನ ಮನೇಲಿ ಕೂತ್ಕೊಂಡು ಬರೆದಿರೋದು ಅಂತ ನನಗನ್ನಿಸ್ತಾ ಇದೆ. ಇದಕ್ಕೆ ನಾನು Havanur report, Venkataswamy commission report, Mandal commission, ಎಲ್ಲ ಕಮಿಷನ್ ಮುಂದೆನೂ ಹೋಗಿದ್ದೀನಿ. ಎಲ್ಲ ಕಮಿಷನ್ ರಿಪೋರ್ಟ್ನಲ್ಲೂ ಇದುವರೆಗೆ ಕೊಟ್ಟಿರ್ತಕ್ಕಂಥದ್ದು percentage of populations 0.5 to 1% ವ್ಯತ್ಯಾಸ ಇದೆ ಒಂದು ಕಮಿಷನ್ಗೂ ಇನ್ನೊಂದು ಕಮಿಷನ್ಗೂ. ಆದರೆ ಇಲ್ಲಿ ನೀವು ಎರಡು ಮೂರು ಕಮ್ಯುನಿಟಿನ ಎತ್ತಿದ್ದೀರಾ, ಎಲ್ಲ ಕಮ್ಯುನಿಟಿಗೂ ಪಾಪ್ಯುಲೇಷನ್ಸ್ ಕಡಿಮೆ ಮಾಡಿದ್ದೀರಾ. ಫಾರ್ ಎಕ್ಸಾಂಪಲ್ ಲಿಂಗಾಯಟ್ಸು 15.5% ಇದ್ದಾರೆ ಟೋಟ್ಲಿ. 15.5% ಅಂದರೆ 93-94 ಲ್ಯಾಕ್ಸ್ ಇರಬೇಕು ಅವರು. ಅವ್ರನ್ನ ತಗೊಂಡೋಗಿ ನೀವು 70 ಲಕ್ಷ ಅಂತೀರ. ಮುಸ್ಲಿಮ್ಸ್ ಇರ್ತಕ್ಕಂಥದ್ದು 10.5% according to the ಇನ್ನು ಪ್ರೀವಿಯಸ್ ಕಮಿಷನ್ 12.5%. 12 6 72 ಅಲ್ವೇ, 72 ಲಕ್ಷ ಇರಬೇಕು. ಅವ್ರನ್ನ 78 ಲಕ್ಷನ 76 ಲಕ್ಷನೂ ಮಾಡಿದ್ದೀರ.
ಅಲ್ವಾ? ಆಮೇಲೆ ಎಲ್ಲ ಕ್ಯಾಸ್ಟನ್ನು ಸಬ್ಸೆಟ್ ಮಾಡಿದ್ದೀರಾ, ಸಬ್ಸೆಟ್ ವೈಸ್ ಸರ್ವೆ ಮಾಡಿದ್ದೀರಲ್ವ? ಇಲ್ಲಿ ಎಲ್ಲ ಕೋಡ್ ನಂಬರ್ ಕೊಟ್ಬಿಟ್ಟು ಸಬ್ಸೆಟ್ ಮಾಡಿ ಡಿವೈಡ್ ಮಾಡಿ ಒಬ್ಬೊಬ್ಬರನ್ನೊಂದು ಕಡೆ. ನಮ್ಮ ಗಾಣಿಗರಲ್ಲಿ 6 ಜಾತಿ ಇದೆ. ಜ್ಯೋತಿಪಣ ಸಂಘಕ್ಕೆ 1124 ಕೋಡ್ ನಂಬರು, ಜ್ಯೋತಿನಗರ ವೈಶ್ಯರಿಗೆ 332 ಕೋಡ್ ನಂಬರು. ಅಂದರೆ ಎಲ್ಲೆಲ್ಲೋ ಬಿಸಾಕಿದ್ದಾರೆ ಒಂದೊಂದು ಜಾತಿನ ಹಿಂದುಳಿದ ವರ್ಗದವ್ರನ್ನ. ಅವರೆಲ್ಲ ಕ್ರೋಢೀಕರಿಸುವಾಗ ತಪ್ಪಾಗ್ತದೆ. ಇದರಲ್ಲಿ ಬೇರೆ ಜಾತಿ ಎಲ್ರಿಗೂ ಸಹ ಇಂಟರ್ನಲ್ ಉಳಪಂಗಡಗಳನ್ನ ರಿಪೋರ್ಟ್ ಕೊಡ್ತೀರಾ, ಕುರುಬರಿಗೆ ಯಾಕೆ ಕೊಟ್ಟಿಲ್ಲ? ನಾವು ಕುರುಬರು ಅಂತ ಭೇದ ಮಾಡ್ತಾ ಇಲ್ಲ, ಆದರೆ ಅದು ಒಂದು ಕಮ್ಯುನಿಟಿ. ಅವರಲ್ಲಿ ಒಳಪಂಗಡಗಳನ್ನು ಯಾಕೆ ಸರ್ವೆ ಮಾಡಿಲ್ಲ ನೀವು? ಅಲ್ಲೇನು ಹೇಳ್ತಾರೆ, ಕುರುಬ ಪ್ಲಸ್ ಒಳಪಂಗಡಗಳು ಸೇರಿ ಇಷ್ಟು ಲಕ್ಷ ಅಂತ ಹೇಳ್ತಾರೆ. ಆಮೇಲೆ ಮುಸ್ಲಿಮ್ಸ್ನ ಹೇಳ್ತಾರೆ, ಮುಸ್ಲಿಮ್ಸ್ನಲ್ಲಿ 50, 60, 100 ಜಾತಿಗಳಿದೆ. ಮುಸ್ಲಿಮ್ಸ್ಗೆ ಏನು ಹೇಳ್ತಾರೆ, ಮುಸ್ಲಿಮ್ಸ್ ಆ್ಯಂಡ್ ಒಳಪಂಗಡಗಳು ಸೇರಿ 76 ಲಕ್ಷ ಅಂತ ಹೇಳ್ತಾರೆ. ಅಂದರೆ ಅವರು ಒಗ್ಗಟ್ಟಾಗಿರಬೇಕು, ಇವರು ಒಗ್ಗಟ್ಟಾಗಿರಬೇಕು ನಮ್ಮ ಕುರುಬ ಬಾಂಧವರು. ಇಲ್ಲಿ ಉಳಿದಿರೋ ಎಲ್ಲ ಜಾತಿಗಳನ್ನು ಇಂಟರ್ನಲ್ ಫೈಟ್ ಮಾಡಬೇಕು. ಒಳಪಂಗಡಗಳಿಗೆ ಒಳಪಂಗಡಗಳ ಜಾತಿಗೆ ಒಳ ಮೀಸಲಾತಿಗೋಸ್ಕರವಾಗಿ ಫೈಟ್ ಮಾಡಬೇಕು, ಒಳ ಮೀಸಲಾತಿ ಹಂಚಿಕೆಗೋಸ್ಕರ ಫೈಟ್ ಮಾಡಬೇಕು. ಇದು ಅತ್ಯಂತ ಜಾತಿಗಳನ್ನು ಎತ್ಕಟ್ಟಿ ಹಿಂದುಳಿದ ವರ್ಗದವ್ರನ್ನ ಒಗ್ಗಟ್ಟಾಗಬಾರ್ದು, ಹಿಂದುಳಿದ ವರ್ಗದವರೆಲ್ಲ ಫೈಟ್ ಆಗಬೇಕು. ಆಮೇಲೆ ರಾಜಕೀಯವಾಗಿ ಇವರೆಲ್ಲ ಡಿವೈಡ್ ಆಗಬೇಕು. ಇವತ್ತು ಶೆಡ್ಯೂಲ್ ಕ್ಯಾಸ್ಟ್ನ ಡಿವೈಡ್ ಮಾಡಿದ್ರು, ಒಬ್ಬರು ಲೆಫ್ಟು ಒಂದು ಪಾರ್ಟಿಗೆ ಹೋದರೆ ರೈಟ್ ಇನ್ನೊಂದು ಪಾರ್ಟಿಗೆ ಹೋಗ್ತಾರೆ. ಅಂದರೆ ರಾಜಕೀಯದ ಬೆನಿಫಿಟ್ ಆಗ್ತದೆ ಹೊರತು ಜನಾಂಗಕ್ಕೆ ಇದರಲ್ಲಿ ಒಟ್ಟಾರೆ ಬೆನಿಫಿಟ್ ಆಗೋದಿಲ್ಲ. ಆದ್ದರಿಂದ ನಾನು ಈ ರಿಪೋರ್ಟನ್ನು, ಇದು ಸೃಷ್ಟಿಯ ಒಂದು ಜನಸಂಖ್ಯೆಯಲ್ಲಿ ತಪ್ಪು ಮತ್ತು ಟರ್ಮ್ಸ್ ಆಫ್ ರೆಫರೆನ್ಸ್ ಏನಿದೆ ಸರ್ಕಾರಿ ಗೌರ್ಮೆಂಟ್ ಆರ್ಡ್ರ್ 1995 ಅದ್ರ ಪ್ರಕಾರ ಇವರು ಮಾಡಿಲ್ಲ. ಹೀಗೆ ಮಾಡಿ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಜ್ಯೋತಿಪಣ ಸಂಘದಲ್ಲಿ ಗಾಣಿಗರಲ್ಲಿ 5-6 ಒಳಪಂಗಡಗಳಿದೆ. ಅದರಲ್ಲಿ ಜ್ಯೋತಿಪಣ ಅಂತಕ್ಕಂಥದ್ದು ಮೇಜರ್, ನಾವು 60-70% ಗಾಣಿಗರಲ್ಲಿ ಇದ್ದೀವಿ. ನಮ್ಮ ಜನಸಂಖ್ಯೆಯನ್ನು ಹೇಳಿದ್ದಾರೆ ಜ್ಯೋತಿಪಣ 1145. ಸಿದ್ದರಾಮಯ್ಯನ ಕಾನ್ಸ್ಟಿಟ್ಯೂನ್ಸಿನಲ್ಲಿದ್ದಾರೆ 8,000 ಪಾಪ್ಯುಲೇಷನ್ಸು ಒಂದೇ ಕಾನ್ಸ್ಟಿಟ್ಯೂನ್ಸಿನಲ್ಲಿ. ನಾವು 6-7 ಲಕ್ಷ ಇರ್ತಕ್ಕಂಥ ಜನಸಂಖ್ಯೆನ ಇವರು ಜ್ಯೋತಿಪಣದವ್ರನ್ನ 1100 ಅಂತ 45 ಹಾಕಿದ್ದಾರಲ್ಲ, ಇದನ್ನು ಪ್ರೂವ್ ಮಾಡ್ತೀರಾ ಕಾಂತರಾಜಾರು ಇನ್ನೊಬ್ಬರಾಗಲಿ? I can challenge. ಆಮೇಲೆ ಲಿಂಗಾಯತ್ ಗಾಣಿಗರು ಅವ್ರನ್ನ ಸೇರಿಸಿದ್ದೀವಿ ಅಂತಾರೆ. ಲಿಂಗಾಯತ್ ಗಾಣಿಗರು ಊರಲ್ಲಿದ್ದಾರೆ ನಮ್ಮ ಫ್ರೆಂಡ್ ಒಬ್ಬರು, ಗಾಣಿಗೇರ್ ಅಂತ ಇದೆ ಹಿಂದುಳಿದ ಇದರಲ್ಲಿ ಲಿಂಗಾಯತರಲ್ಲಿ ಒಂದು ಸಬ್ಜೆಕ್ಟು ಗಾಣಿಗೇರ್. ಇಲ್ಲೇನಪ್ಪ ಗಾಣಿಗೇರ್ನ 23,000 ಅಂತ ಹಾಕಿದ್ದಾರೆ, 23,384 ಅಂತ ಹಾಕಿದ್ದಾರೆ ಗಾಣಿಗೇರ್ನ. ಅವರು 4-5 ಜನ MLAಗಳು ಗೆಲ್ತಾರೆ ಉತ್ತರ ಕರ್ನಾಟಕದಲ್ಲಿ, ಸೌದಿನೂ ಗೆಲ್ತಾ ಇದ್ದಾನೆ, ಅವ್ರನ್ನ ಬರೀ 23,000 ಅಂತ ಹಾಕ್ತಾರೆ. ಇದು ಸರಿಯಾದ ರಿಪೋರ್ಟ್ ಅಂತ ಒಪ್ಕೋಬೋದಾ? ಆಮೇಲೆ ಒಟ್ಟು ಲಿಂಗಾಯತರನ್ನ 92 ಲಕ್ಷದಿಂದ 70 ಲಕ್ಷಕ್ಕೆ ಇಳಿಸಿದ್ದಾರೆ.
ಈ ಜನಸಂಖ್ಯೆ ಎಲ್ಲೋಯ್ತು? ಹೀಗೆ ಜನಸಂಖ್ಯೆಯಲ್ಲಿ ವ್ಯತ್ಯಾಸ, ಅಂಕಿಅಂಶಗಳನ್ನು ಕಲೆಕ್ಟ್ ಮಾಡಿರ್ತಕ್ಕಂಥದ್ರಲ್ಲಿ ಇಲ್ಲ. ಆಮೇಲೆ ಇನ್ನೊಂದು, ಪ್ರತಿ ಒಂದು ಕಮಿಷನ್ನು, ಹಾವನೂರು ಕಮಿಷನ್ ಇರ್ಬೋದು, ವೆಂಕಟಸ್ವಾಮಿ ಕಮಿಷನ್ ಇರ್ಬೋದು, ಜಿಲ್ಲೆಯ ಪಾಪ್ಯುಲೇಷನ್ಸನ್ನು ಅನೌನ್ಸ್ ಮಾಡಿದ್ದಾರೆ. ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ಜಾತಿ ಎಷ್ಟೆಷ್ಟಿದ್ದಾರೆ ಅಂತ ಅನೌನ್ಸ್ ಮಾಡಿದ್ದಾರೆ. ಆಗೇನು ಮಾಡ್ಬೋದು, ನಾವು ವೆರಿಫೈ ಮಾಡೋದಕ್ಕೆ ಯಾವ ಜಿಲ್ಲೆಯಲ್ಲಿ ನಾವು ಎಷ್ಟಿದ್ದೀವಿ ಅಂತ ತಿಳ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಆದರೆ ಸಿದ್ದರಾಮಯ್ಯನವರ ಕಾಂತರಾಜ್ ರಿಪೋರ್ಟಲ್ಲಿ ಏನಿದೆ, ಸ್ಟೇಟ್ ವೈಸ್ ಪಾಪ್ಯುಲೇಷನ್ ಹಾಕಿದ್ದಾರೆ ಹೊರತು ಜಿಲ್ಲೆ ವೈಸ್ ಹಾಕಲಿಲ್ಲ. ಯಾತಕ್ಕೆ ಜಿಲ್ಲೆ ವೈಸ್ ಹಾಕಿದ್ರೆ ಜನಗಳಿಗೆ ಗೊತ್ತಾಗ್ತದಲ್ಲ ಇವರ ಬಂಡವಾಳ. ಈಗ ನಾವು ಗಾಣಗಿರಲ್ಲಿ ಮೈಸೂರಲ್ಲಿ ಎಷ್ಟಿದ್ದೀವಿ ಅಂತ ನಮ್ಗೆ ಹೇಳಿದ್ರೆ ನಮ್ಗೆ ಗೊತ್ತಾಗ್ತದೆ, ಮೈಸೂರಲ್ಲಿ ಎಷ್ಟಿದ್ದೀವಿ ಗೊತ್ತಾಗ್ತದೆ. ಟೋಟ್ಲ್ ರಾಜ್ಯದಲ್ಲಿ ಹಾಕ್ಬಿಟ್ರೆ ಯಾವ ಜಿಲ್ಲೆಯಲ್ಲಿ ಎಷ್ಟು ಅಂತ ನಾವು ವೆರಿಫೈ ಮಾಡೋಕ್ಕಾಗಲ್ವಲ್ಲ. ಭಾಳ ಟೆಕ್ನಿಕಲ್ ಇದನ್ನು ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಜನಗಳಿಗೆ ಕಣ್ಣಿಗೆ ಮಣ್ಣೆರ್ಚಿ ಈ ರಿಪೋರ್ಟನ್ನು ಕೊಟ್ಟಿದ್ದಾರೆ, 162 ಕೋಟಿ ಖರ್ಚು ಮಾಡಿ. ಆದರೆ ಹಾವನೂರವರು ಇಷ್ಟೊಂದು ಬುಕ್ಸನ್ನ 5 ವಾಲ್ಯೂಮ್ ಕೊಟ್ಟರಲ್ಲ, ಇದು 5 ವಾಲ್ಯೂಮ್, ಇದು ಓದೋಕ್ಕೆ ಎಷ್ಟು ತಿಂಗಳು ಬೇಕು? ತಯಾರು ಮಾಡಬೇಕಾದ್ರೆ 2 ವರ್ಷ ಹಗಲು ರಾತ್ರಿ ಕಷ್ಟ ಬಿದ್ದಿದ್ದಾರೆ. ಆಮೇಲೆ ಎಲ್ಲ ಖರ್ಚು ಮಾಡೋದು ಕೇವಲ ಸಮ್ ಲ್ಯಾಕ್ಸ್, ಒಂದು ಕೋಟಿ ಒಳಗಡೆ. ಇವರು 162 ಕೋಟಿ ಖರ್ಚು ಮಾಡಿ ಈಗ ಹೇಳ್ತಾರೆ. ಮುಖ್ಯವಾದಂಥ ವಿಚಾರ, ನಾನು ಒಂದು ವರ್ಷ 10 ವರ್ಷ ಆಗೋಗ್ಬಿಡ್ತು, ಒಂದು ವರ್ಷದಲ್ಲಿ ಮಾಡೋಕ್ಕಾಗಲಿಲ್ಲ 10 ವರ್ಷದಲ್ಲಿ ಅಂತಾರೆ. 2015ರಲ್ಲಿ ನೀವು ರಿಪೋರ್ಟನ್ನು ಮಾಡಿಸಿದ್ರಿ, 2018ರವರೆಗೂ 3 ತಿಂಗಳಿದ್ರಿ, 3 ವರ್ಷ ಇದ್ರಿ. ಈ ರಿಪೋರ್ಟನ್ನ ತೆಗೆದುಕೊಂಡು ಯಾಕೆ ಇಂಪ್ಲಿಮೆಂಟ್ ಮಾಡಲಿಲ್ಲ ನೀವು? ಈಗ ಎರಡನೇ ಸಾರಿ ಬಂದ್ರಿ 2023ರಲ್ಲಿ, ಈಗ 2025ರಲ್ಲಿ ರಿಪೋರ್ಟ್ ಅಕ್ಸೆಪ್ಟ್ ಮಾಡಿದ್ರಿ. 2 ವರ್ಷ ಏನು ಕತ್ತೆ ಕಾಯ್ತಾ ಇದ್ರಾ? ಬಂದ ತಕ್ಷಣ ನೀವು ಅಕ್ಸೆಪ್ಟ್ ಮಾಡಿ ರಿಪೋರ್ಟನ್ನ ಇಂಪ್ಲಿಮೆಂಟ್ ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಇದು ಬದ್ಧತೆ ಇಲ್ಲಿದೆ ಅಂತ ಮಾತು ಸಿದ್ದರಾಮಯ್ಯ. ಈಗ ನಂಗೆ 10 ವರ್ಷ ಆಗೋಯ್ತು, ಮುಂದಕ್ಕೆ ಹೋಗ್ತಾ ಇದ್ದೀನಿ. ಇದನ್ನು ಈ ರಿಪೋರ್ಟಿಗೆ ಇಂಪ್ಲಿಮೆಂಟ್ ಆಗ್ತದೆ ಅಂತ ಯಾವ ಗ್ಯಾರಂಟಿ? ನೀವೇ ಇರ್ತೀರಾ? ಅನಾವಶ್ಯಕವಾಗಿ ಸರ್ಕಾರದ ದುಡ್ಡು ಹೆಂಗೆ ವೇಸ್ಟ್ ಮಾಡ್ತಾ ಇದ್ದಾರೆ. ಆದರೆ ಇನ್ನೊಂದು ವಿಚಾರ ಹೇಳ್ತೀನಿ, ಅದೇ ದೇವರಾಜ ಅರಸ್ನವರು 1975ರಲ್ಲಿ ಹಾವನೂರು ಕಮಿಷನ್ನ ಕಾನ್ಸ್ಟಿಟ್ಯೂಟ್ ಮಾಡಿದ್ರು, ರಿಪೋರ್ಟ್ ತಗೊಂಡ್ರು, ರಿಪೋರ್ಟ್ ತಗೊಂಡು ಪಬ್ಲಿಷ್ ಮಾಡಿದ್ರು ಜನಗಳಿಗೆ. ಅದನ್ನೇ ಈ ರಿಪೋರ್ಟ್ಗಳಿವು. ಯಾರ್ಯಾರು ಯಾವ್ಯಾವ ಜಾತಿ ಎಷ್ಟೆಷ್ಟು ಅಪಾಯಿಂಟ್ಮೆಂಟ್ ಇದ್ದಾರಾ, ಎಷ್ಟು ಜನ ಪಾಸ್ ಆಗಿದ್ದಾರಾ, ಎಷ್ಟು ಜನ ಫೇಲ್ ಆಗಿದ್ದಾರಾ ಅಂತ ಕೊಟ್ಟರು ಡೀಟೇಲ್ಸನ್ನು. ಆದ್ದರಿಂದ ಯಾರೂ ಮಾತಾಡಲಿಲ್ಲ. ಇದನ್ನು ರಿಪೋರ್ಟನ್ನ ಅಸೆಂಬ್ಲಿಲಿ ಇಟ್ಟರು, ಅಸೆಂಬ್ಲಿಲಿ ಪಾಸ್ ಮಾಡಿಸಿದ್ರು. ಸುಪ್ರೀಂ ಕೋರ್ಟ್ಗೆ ಹೋದರು ಕೆಲವರು, ಸುಪ್ರೀಂ ಕೋರ್ಟ್ನ ಸ್ಕ್ರೂಟ್ನಿ ಆಯಿತು. They accepted the Havanur report in total. ಆಮೇಲೆ ವೆಂಕಟಸ್ವಾಮಿ ಕಮಿಷನ್ಸ್ ರಿಪೋರ್ಟ್ ಬಂತು. ವೆಂಕಟಸ್ವಾಮಿ ಕಮಿಷನ್ಸ್ ರಿಪೋರ್ಟ್ನ ಕೆಲವರೆಲ್ಲ ಅಪೋಸ್ ಮಾಡಿದ್ರು. ಇದರಲ್ಲಿ ಕೆಲವು ಅಂಕಿಅಂಶಗಳು ಇದ್ದವು ತಪ್ಪು. ಅದನ್ನು ವೀರಪ್ಪ ಮೊಯ್ಲಿ ಅವರು 1993ರಲ್ಲಿ ಅವರು ಚೀಫ್ ಮಿನಿಸ್ಟರ್ ಆದಮೇಲೆ ಒಂದು ಹೈ ಪವರ್ ಕಮಿಟಿ ಮಾಡಿದ್ರು. ವೆಂಕಟಸ್ವಾಮಿ ಕಮಿಷನ್, ಚಿನ್ನಪ್ಪ ರೆಡ್ಡಿ ಕಮಿಷನ್ ಇರ್ತಕ್ಕಂಥ ತಪ್ಪು ನೆಪ್ಪುಗಳನ್ನು ಹುಡುಕಿ ಒಂದು ರಿಪೋರ್ಟ್ ಕೊಡಿ ಅಂತ. ನೋಡಿ ಇಲ್ಲಿ ದಯವಿಟ್ಟು, ನಾನು ಹಿಂದುಳಿದ ವರ್ಗದವ್ರಿಗೆ ಕೆಲಸ ಮಾಡಿದ್ದೀನಿ ಇಲ್ಲ ಅನ್ನೋದಕ್ಕೆ 33 ಜಾತಿಗಳನ್ನು ಬಿಟ್ಟಿದ್ದರು. ನಾನು ಇದನ್ನೆಲ್ಲ ಮಾಡಿ ಸರ್ವಿಸ್ ಮಾಡಿ ಒಂದು ರಿಪೋರ್ಟ್ ಕೊಟ್ಟೆ. ಲಾ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ರು. ಲಾ ಡಿಪಾರ್ಟ್ಮೆಂಟಿಗೆ ಕಳಿಸಿ ಒಂದು ಹೈ ಪವರ್ ಕಮಿಟಿ ಮಾಡಿದರು. J.C. Lin chief secretary ಅವರು ಸೆಕ್ರೆಟ್ರಿ, ಚೀಫ್ ಮಿನಿಸ್ಟರ್ ಅವರ ಅಧ್ಯಕ್ಷತೆ, ಸ್ವತಂತ್ರರಾವಿದ್ದರು. ಜೈರಾಮ್ ಅಂತೇಳಿ ಲಾ ಸೆಕ್ರೆಟ್ರಿ ಇದ್ದರು. ನನ್ನನ್ನು ಇನ್ವೈಟಿಯಾಗಿ ಕರೆದಿದ್ದರು. ಅಲ್ಲಿ ನಾನು ರಿಪೋರ್ಟ್ನೆಲ್ಲ ಪ್ಲೇಸ್ ಮಾಡಿದೆ. ಆಗ ಇವತ್ತಿರ್ತಕ್ಕಂಥ category A, category 2A, 3A, 3B ಯಾವಾಗ ಆದದ್ದು? 1994ರಲ್ಲಾಯಿತು. ಯಾವುದೇ ಜಾತಿಯವರು ಏನಾದ್ರು ಚಕಾರ ಎತ್ತಿದ್ದಾರಾ? 1994 ವೀರಪ್ಪ ಮೊಯ್ಲಿಯವರ ರಿಪೋರ್ಟ್ಗೆ ಮೇಜರ್ ಕಮ್ಯುನಿಟಿ ಇರ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ ಇರ್ಬೋದು, ಅಬ್ಜೆಕ್ಷನ್ ಮಾಡಿದ್ದಾರಾ? ಹೇಗೆ ಒಂದು ಟೆಕ್ನಿಕಲ್ಲಾಗಿ ಪಾರದರ್ಶಕವಾಗಿ ಮಾಡಿದ್ವಿ ನಾನು ವೀರಪ್ಪ ಮೊಯ್ಲಿ ಅವರು ಸೇರಿ. ವೀರಪ್ಪ ಮೊಯ್ಲಿ ಇನ್ನೂ ಬದುಕಿದ್ದಾರೆ. ನನ್ನ ರಿಪೋರ್ಟ್ ಇದೆ ಇಲ್ಲೇ. ನಾನು ಇಲ್ಲ ನೋಡಿ, ನಾನು ಬ್ಯಾಕ್ವರ್ಡ್ ಕ್ಲಾಸ್ನಲ್ಲಿ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅನ್ನೋದಕ್ಕೆ ಇದು ಡಿಕ್ಷನರಿ. ನಾನು ಎಲ್ಲ ಇದನ್ನು ಅಂಕಿಅಂಶಗಳನ್ನು ವೀರಪ್ಪ ಮೊಯ್ಲಿಯವರ ಕಮಿಟಿ ಸಬ್ಮಿಟ್ ಮಾಡಿದ್ದೀನಿ. ಡಿಸ್ಕಷನ್ ಆಗಿದೆ. ಆಗ ಲಿನ್ ಹೇಳಿದ್ರು, BJ Puttaswamy ಅಂತವ್ರು ಒಬ್ಬರೂ ಇಲ್ಲ ನಿಮ್ಮ ಸರ್ಕಾರದಲ್ಲಿ ಅಂಕಿಅಂಶಗಳನ್ನು ತಯಾರು ಮಾಡೋದಕ್ಕೆ ಅಂತ ಹೇಳಿದ್ರು. ಆಗ ರಿಪೋರ್ಟನ್ನು ತಯಾರು ಮಾಡಿದ್ವಿ, ಒಂದೇ ಒಂದು ಅಬ್ಜೆಕ್ಷನ್ ಬರಲಿಲ್ಲ. ಇವತ್ತು ಚಾಲ್ತಿಯಲ್ಲಿ 94ರಿಂದ ಇವತ್ತು 2015 ಎಷ್ಟು ವರ್ಷ ಆಯಿತು.